ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಸುಂದರವಾದಂಥ ಹಾಗೆ ಒಂದು ಒಳ್ಳೆ ಕಂಡೀಷನ್ ಆಗಿರುವಂಥ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿ ಪ್ರೆಸೆಂಟ್ ಇವಾಗ 3 ಎಕರೆ 15 ಸೆಂಟ್ಸ್ ಬರುತ್ತೆ. ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ನಿಮಗೆ kodlipete ಟೌನಿಂದ ಈ ಪ್ರಾಪರ್ಟಿಗೆ ಎಕ್ಸಾಕ್ಟ್ಲಿ 1.8 ಕಿಲೋಮೀಟ್ರ್ ಆಗುತ್ತೆ, ಹತ್ತತ್ರ 2 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಪ್ರಾಪರ್ಟಿಗೆ ಹೋಗುವ ರಸ್ತೆ ಹೇಗಿದೆ, ಪೂರ್ತಿ ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ ಟಾರ್ ರಸ್ತೆ ಮತ್ತು ಸಿಮೆಂಟ್ ರಸ್ತೆ ಸಿಗುತ್ತೆ. ಹಾಗೆ ನೋಡಿ, ಪಕ್ಕದಲ್ಲಿ ನೋಡ್ತಿದ್ರೆ ಒಳ್ಳೆ ವ್ಯೂ ಜಾಗ ಮತ್ತು ಸಾಯಿಲ್ ರೆಡ್ ಸಾಯಿಲ್, ಇದು ತುಂಬ ಚೆನ್ನಾಗಿದೆ. ಒಂದು ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಇದಾಗಿದೆ. The best area ಅಂತ ಹೇಳ್ತೀನಿ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ ಹೀಗಿದೆ. ಸೊ ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಟೋಟಲ್ ಆಗಿ ಈ ಪ್ರಾಪರ್ಟಿಲಿ 4 ಎಕರೆ ರೆಕಾರ್ಡ್ ಇದೆ, ಬಟ್ ಜಾಗ ಇರೋದು 3 ಎಕರೆ 15 ಸೆಂಟ್ಸ್. ಓಕೆನಾ? ನಿಮಗೆ ಈಗ 3 ಎಕರೆ 15 ಸೆಂಟ್ಸ್ಗೆ ವ್ಯಾಪಾರ ಆಗುತ್ತೆ. ನೀವು ಇನ್ನೂ ಒಂದು 85 ಸೆಂಟ್ಸ್ ಬರಬೇಕಾಗತ್ತೆ. ಸೊ ನೀವು ಹದ್ಬಸ್ತು ಸರ್ವೆನ ಕಟ್ಕೊಂಡು ನೀವು ಅದನ್ನು ತೊಗೋಬೋದು. ಈಗ ಪ್ರೆಸೆಂಟ್ ಓನರ್ ಇವಾಗ 3 ಎಕರೆ 15 ಸೆಂಟ್ಸ್ಗೆ ವ್ಯಾಪಾರ ಕೊಡ್ತಿದ್ದಾರೆ. The best ತೋಟ ಅಂತ ಹೇಳ್ಬೋದು. ಒಳ್ಳೆ ಇನ್ಕಮ್ ಇದೆ, 10 ಲಕ್ಷದ ಮೇಲೆ ಇನ್ಕಮ್ ಬರ್ತಿದೆ ಪ್ರೆಸೆಂಟ್ ಇವಾಗ. ಹಾಗೆ kodlipete ಟೌನ್ಗೆ ಈ ಪ್ರಾಪರ್ಟಿ ತುಂಬ ಅಂದರೆ ತುಂಬ ಹತ್ತಿರ ಆಗುತ್ತೆ. ಒಂದು ಸ್ಕ್ವೇರ್ ಶೇಪಲ್ಲಿದೆ. ಹಾಗೆ ನೋಡಿ, ಬೋರ್ವೆಲ್ ಕೂಡ ನೋಡ್ತಿದ್ದೀರಾ ನೀವು. ಒಳ್ಳೆ ವಾಟರ್ ಸೋರ್ಸ್ ಇದೆ ಈ ಪ್ರಾಪರ್ಟಿಗೆ. 100% ಲೆವೆಲ್ ಜಾಗ ಇದಾಗಿದೆ, ಪೂರ್ತಿ ರೆಡ್ ಸಾಯಿಲಿಂದ ಕೂಡಿದೆ. ಹಾಗೆ ಈ ಪ್ರಾಪರ್ಟಿ ಸ್ಕ್ವೇರ್ ಶೇಪಲ್ಲಿದೆ. ನೋಡಿ, ನೋಡ್ತಿದ್ರ ಯಾವ ಕಂಡೀಷನ್ ಇದೆ ಅಂತ. ಪೆಪ್ಪರ್ ಅಂತೂ ತುಂಬ ಅದ್ಭುತವಾಗಿದೆ. ಸುತ್ತಮುತ್ತ ಯಾವ ತೋಟದಲ್ಲೂ ಇಷ್ಟು ಕಂಡೀಷನ್ ಪೆಪ್ಪರ್ ನಾನು ನೋಡಿಲ್ಲ. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ತುಂಬ ಸಿಲ್ವರ್ ಮರಗಳಿದೆ ಲಕ್ಷಾಂತರ ರೂಪಾಯಿದು. ಹಾಗೆ ಈ ಪ್ರಾಪರ್ಟಿಲಿ ಒಂದು ಶೆಡ್ ಕೂಡ ಇದೆ. ಆ ಶೆಡ್ಡಲ್ಲಿ ಲೇಬರ್ ಕೂಡ ವಾಸವಾಗಿದ್ದಾರೆ. ನೋಡಿ, ತೋಟ ಎಷ್ಟು ಚೆನ್ನಾಗಿದೆ ನೋಡ್ತಿದ್ರ. ಬೆಸ್ಟ್ ಅಂತ ಹೇಳ್ತೀನಿ. ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಈ ಪ್ರಾಪರ್ಟಿ ತುಂಬ ಸೂಕ್ತವಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಏನು ನಿಮಗೆ ಬೆನಿಫಿಟ್ ಏನು ಅಂತಂದರೆ 3 ಎಕರೆ 15 ಸೆಂಟ್ಗೆ ನಿಮ್ಗೆ ವ್ಯಾಪಾರ ಆಗುತ್ತೆ. ಬಟ್ ಜಾಗ ಇರೋದು 4 ಎಕರೆ ಆನ್ ರೆಕಾರ್ಡ್. ಸೊ ಒಂದು ಪ್ರೈಮ್ ಲೊಕೇಶನ್ನು, ತುಂಬ ದಿನದ ನಂತರ ಒಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ. ಸೊ ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು, ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು ನೀವು. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು the best property ಅಂತ ಹೇಳ್ತೀನಿ. ಈ ಪ್ರಾಪರ್ಟಿಯ ಲೊಕೇಶನ್ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಹಾಗೆ kodlipete ಬರುತ್ತೆ. ನಿಮಗೆ ಸಕಲೇಶ್ಪುರಕ್ಕೂ ಈ ಪ್ರಾಪರ್ಟಿ ತುಂಬ ಹತ್ತಿರ ಆಗುತ್ತೆ, ಸೋಮವಾರಪೇಟೆಗೂ ಹತ್ತಿರ ಆಗುತ್ತೆ, ಈ ಕಡೆ ಅರ್ಕಲ್ಗೂಡ್ಗೂ ಹತ್ತಿರ ಆಗುತ್ತೆ, ಹಾಸನ್ಗೂ ಒಂದು 45 ಕಿಲೋಮೀಟ್ರ್ ಆಗುತ್ತೆ. ಸೊ ಒಂದು ಸೆಂಟ್ರ್ ಪಾಯಿಂಟಲ್ಲಿದೆ ಈ ಪ್ರಾಪರ್ಟಿ. ಹಾಗೆ ಈ ಏರಿಯಾದಲ್ಲಿ 60ರಿಂದ 80 ಇಂಚ್ ಮಳೆ ಆಗುತ್ತೆ. ಹಾಗೆ ಬೆಸ್ಟ್ ಏರಿಯಾ ಇದು. ಕಾಫಿ ಮತ್ತು ಪೆಪ್ಪರ್ ಬರೋದಕ್ಕೆ ತುಂಬ ಚೆನ್ನಾಗಿದೆ ಏರಿಯಾ, ವಾತಾವರಣ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಫಾರ್ಮ್ ಹೌಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಇನ್ನು 2 ಕಿಲೋಮೀಟ್ರ್ ನೀವು ಟೌನ್ಗೆ ಹೋದರೆ ನಿಮಗೆ ಅವಶ್ಯಕವಾಗಿರುವಂಥ ವಸ್ತುಗಳನ್ನೆಲ್ಲ ತೊಗೊಂಬರ್ಬೋದು. ಸೇಫ್ಟಿ ಜಾಗ, ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ತುಂಬ ಸೇಫ್ಟಿ ಜಾಗ ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಅಷ್ಟೇ ಒಳ್ಳೆಯ ತೋಟ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂದರೆ ಟೋಟಲಾಗಿ ಇವರು 1 ಕೋಟಿ 28 ಲಕ್ಷ ಹೇಳ್ತಿದ್ದಾರೆ 3 ಎಕರೆ 15 ಸೆಂಟ್ಸ್ಗೆ. ಸೊ ಸ್ಲೈಟ್ಲಿ negotiable ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಟ್ಟಾರೆ ಹೇಳೋದಾದರೆ ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಅಂತ ನಾನು ಪರ್ಸ್ನಲ್ಲಾಗಿ ಹೇಳ್ತೀನಿ ನಿಮಗೆ. ಸಜೆಸ್ಟ್ ಕೂಡ ಮಾಡ್ತೀನಿ ಈ ಪ್ರಾಪರ್ಟಿನ. ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
ಮನೆ ಒಂದು ಲೇಬರ್. ಮನೆ ಲೇಬರ್.